ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಘಟಕದಲ್ಲಿ ಸ್ಫೋಟ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಚಂದಾಪುರದ ತಾಲೂಕು ಆಸ್ಪತ್ರೆಯ ಹಿಂದುಗಡೆ ಇರುವ ಆಕ್ಸಿಜನ್ ಘಟಕದಲ್ಲಿ ಭಾನುವಾರ ಸ್ಫೋಟ ಸಂಭವಿಸಿದೆ. ಸ್ಫೋಟದಿಂದ ಭಾರೀ ಸದ್ದು ಬಂದಿದ್ದು, ಆಮ್ಲಜನಕದ ವಾಸನೆ ಆಸ್ಪತ್ರೆ ಮತ್ತು ಸುತ್ತಲಿನ ಅರ್ಧ ಕಿಮೀ ವ್ಯಾಪ್ತಿಯಲ್ಲಿ ಹಬ್ಬಿದೆ. ಇದರಿಂದ ಭೀತಿಗೊಳಗಾದ ಸಿಬ್ಬಂದಿ ಹಾಗೂ ರೋಗಿಗಳು ಆಸ್ಪತ್ರೆ ಖಾಲಿ ಮಾಡಿ ಆವರಣದಲ್ಲಿ ಕುಳಿತಿದ್ದಾರೆ. ವೈದ್ಯರು ಮತ್ತು ಸಿಬ್ಬಂದಿ ವಸತಿ ಗೃಹಗಳನ್ನು ಖಾಲಿ ಮಾಡಿದ್ದಾರೆ. ಆಕ್ಸಿಜನ್ ಘಟಕದಲ್ಲಿ ನಿರಂತರ ಸೋರಿಕೆಯಾಗುತ್ತಿದೆ. ಸಮೀಪ ಹೋಗಲು ಯಾರನ್ನೂ ಬಿಡುತ್ತಿಲ್ಲ. ಅಗ್ನಿಶಾಮಕ ದಳದ ಅಧಿಕಾರಿ ಹಸನ್ ನೇತೃತ್ವದಲ್ಲಿ ಸೋರಿಕೆ ತಡೆಯುವ ಪ್ರಯತ್ನ ಮುಂದುವರಿದಿದೆ. ಆಸ್ಪತ್ರೆ ಸಿಎಂಒ ಡಾ. ಸಂತೋಷ ಪಾಟೀಲ, ಡಾ. ಜಾಕೀರ್ ಅನ್ಸಾರಿ ಹಾಗೂ ಸಿಬ್ಬಂದಿ ಮತ್ತು ರೋಗಿಗಳು ಆಸ್ಪತ್ರೆಯ ಹೊರಗಡೆ ನಿಂತಿದ್ದರು. ಸಬ್ ಇನ್ಸ್ಪೆಕ್ಟರ್ ಹಣಮಂತ ಬಂಕಲಗಿ ಸ್ಥಳಕ್ಕೆ ಧಾವಿಸಿದ್ದು, ಸುತ್ತಲಿನ ಬಡಾವಣೆ ಜನರಿಗೂ ಜಾಗೃತಿ ವಹಿಸಲು ಸೂಚಿಸಿದ್ದಾರೆ. ಆಸ್ಪತ್ರೆಯ ವಿದ್ಯುತ್ ಪೂರೈಕೆ, ಜನರೇಟರ್ ಎಲ್ಲವೂ ಬಂದ್ ಮಾಡಲಾಗಿದೆ. ತಾಲೂಕು ಆಸ್ಪತ್ರೆ ಆವರಣದಲ್ಲಿ ಎರಡು ಆಮ್ಲಜನಕ ಘಟಕಗಳಿದ್ದು, ಒಂದರಲ್ಲಿ ಸೋರಿಕೆ ಹಾಗೂ ಭಾರೀ ಸದ್ದು ಕೇಳಿ ಬಂದ ಕಾರಣ ಸ್ಥಳೀಯರು ಭಯಗೊಂಡಿದ್ದಾರೆ.
Snow Music Studio. Snow Music Studio. Snow Music Studio.
ನಾನು ಡಾಕ್ಟರ್ ರತಿಕಾಂತ್ ಸ್ವಾಮಿ, ಡಿ ಎಚ್ ಒ ಕಲಬುರಗಿ ಮಾತಾಡೋದು. ಆ, ಈಗ ತಾನೇ ಅಲ್ಲಿ ಸಾರ್ವಜನಿಕ ಆಸ್ಪತ್ರೆ ಚಿಂಚೋಳಿದಲ್ಲಿ ಒಂದು ಆಕ್ಸಿಜನ್ ಟ್ಯಾಂಕ್ ಸ್ಫೋಟ ಆಗ್ತಾ ಇದೆ ಅಂತ ನ- ಸುಳ್ಳು ಸುದ್ದಿ ಹಬ್ತಾ ಇದೆ ಅಂತ ನನಗೆ ಸ್ಪಷ್ಟೀಕರಣ ನೀಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆ್ಯಕ್ಚುಲಿ ಏನಂತಂದರೆ, ಲಿಕ್ವಿಡ್ ಆಕ್ಸಿಜನ್ ಟ್ಯಾಂಕು ಸಾರ್ವಜನಿಕ ಆಸ್ಪತ್ರೆ ಚಿಂಚೋಳಿಯಲ್ಲಿ ಎರಡು ದಿವಸ ಹಿಂದ್ಗಡೆ ತುಂಬ ತುಂಬಲಾಗಿತ್ತು. ಆ ತುಂಬಿದಾಗ ಏನಂತ ನಾರ್ಮಲಿ ಏನಾಗ್ತದೆ, ಅದರಲ್ಲಿ ಪ್ರೆಷರ್ ರೈಸ್ ಆಗ್ತಾ ಹೋಗ್ತದೆ. ಪ್ರೆಷರ್ ರೈಸ್ ಆದಮೇಲೆ ಅದಕ್ಕೆ ಸೇಫ್ಟಿ ವಾಲ್ ಕೊಟ್ಟಿರ್ತಾರೆ, ಎ ಬಿ ಸಿ ಅಂತೆ. ಆ, ಹೆಂಗೆ ಪ್ರೆಷರ್ ಜಾಸ್ತಿ ಆಯಿತು, ಅದು ಅದ್ರ ಪ್ರಕಾರ ಅದು ಎ ವಾಲ್ ಓಪನ್ ಆಗ್ತದೆ. ಅಲ್ಲಿಂದ ಗ್ಯಾಸ್ ಲೀಕೇಜ್ ಹಾಕೊಂಡು ಹೋಗ್ತದೆ. ಆಮೇಲೆ ಅದಕ್ಕಿಂತ ಜಾಸ್ತಿ ಆಗಿದ್ರೆ ಬಿ ವಾಲ್ದಿಂದ ಲೀಕೇಜ್ ಹಾಕೋತಾ ಹೋಗ್ತದೆ. ಮತ್ತು ಜಾಸ್ತಿ ಆಯ್ತು ಅಂತಂದ್ರೆ ಸಿ ವಾಲ್ದಿಂದ ಲೀಕೇಜ್ ಆಗ್ತಾ ಇರ್ತದೆ. This is common phenomena. ಇದು ಇದು ಯಾವುದೇ ಒಂದು ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಟ್ಯಾಂಕದಲ್ಲಿ ನಾವು ತುಂಬಿದಾಗ ಪ್ರೆಷರ್ ರೈಸ್ ಆಗಿ ಅದು ಸೇಫ್ಟಿ ಸಲುವಾಗಿ ಅದು ಬಿಟ್ಟಿರ್ತಾರೆ, ವಾಲ್ದಿಂದ ಹೋಗ್ಲಿ ಅಂತೆ. ಸೊ ಇದು ಇಲ್ಲಿ ಕೂಡ ಹಾಗೆ ಆಗಿದ್ದು. ಅದಕ್ಕೆ ಲ್ಯಾಕ್ ಆಫ್ ನಾಲೆಜ್ ಇದ್ದ ಸಲುವಾಗಿ ಅವ್ರಿಗೆ ಸ್ವಲ್ಪ ಭಯದ ವಾತಾವರಣ ಉಂಟಾಗಿತ್ತು. ಮತ್ತು ಇಮಿಡಿಯೇಟ್ಲಿ ನಾವೆಲ್ಲ ಅವರಿಗೆಲ್ಲ ಸ್ಪಷ್ಟೀಕರಣ ಇದು ಕೊಟ್ಟಿದ್ದೀವಿ, ಇದು ಇದು ನಾರ್ಮಲ್ ಫಿನಾಮಿನ ಇದೆ ಅಂತ ಹೇಳಿದ್ದೀವಿ. ಆಮೇಲೆ ಅದು ಈಗ ಪ್ರೆಷರ್ನ ಡೌನ್ ಆಗಿ ಆಪ್ಟಿಮಮ್ ಪ್ರೆಷರ್ ಬಂದಾಗ ಅದು ಆಟೋಮೆಟಿಕ್ ಕ್ಲೋಸ್ ಆಗಿಬಿಡ್ತದೆ. ಅಲ್ಲಿ ಕೂಡ ಆಗಿದೆ, ಅಷ್ಟೇ ಆಗಿದೆ. ಮತ್ತು ಯಾವುದೇ ಇಂಥ ಭಯದ ವಾತಾವರಣ ಇಲ್ಲ ಮತ್ತು ಯಾರೂ ಆತಂಕ ಪಡೋದೇ ಅವಶ್ಯಕತೆ ಇಲ್ಲ.
ನಮ್ಮದು ಮನೆ ಸರ್ ಮನೆ ಪೂರ ಗ್ಯಾಸ್ ಮೇಲೆ ಸರ್. ಈಗ ಅದು ಸುಮಾರು ಒಳಗೆ ಹೋಗ್ಬೇಕಾದ್ರೆ ಎರಡು ದಿನ ಬಿಡುತ್ತೆ.
ಇದು ಮಾಡಿ ಹೋಗಿದ್ರು ನಾಲ್ಕು ದಿನ ಆಯ್ತು. ಅವರು ಈಗ ಟೆಕ್ನಿಷಿಯನ್ ಬಂದು ಎಲ್ಲ ಆನ್ ಮಾಡಿ ನಿಮ್ಮ ಟೆಕ್ನಿಷಿಯನ್ಗೆಲ್ಲ ಹೇಳಿ ಹೋಯ್ತಂದ್ರೆ ನಾವು ಸೋಲಾರ್ ಹಾಕ್ತೇವೆ
Music Studio.
ನಾಲ್ಕು ದಿವಸ ಆಯ್ತು. ಈಗ ಅವ್ನು ಟೆಕ್ನಿಷಿಯನ್ ಬರಲ್ಲ.
ಆ ಥರ ಸಣ್ಣ.